ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಔರಾದ್ ಪಟ್ಟಣ ಪಂಚಾಯತ್ ಬಿಲ್ ಕಲೆಕ್ಟರ್ ಅನುರಾಜ್ ಮುಂಗೇರವರು ಇಂದು ಸೇವೆಯಿಂದ ನಿವೃತ್ತಿಯಾಗಿರುವುದರಿಂದ ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿನ ಸಭಾಂಗಣದಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸಲಾಯಿತು. ಪಟ್ಟಣ ಪಂಚಾಯತ್ ಸದಸ್ಯರಾದ ಬಂಟಿ ಇಮ್ಯಾನ್ಯುಯಲ್ ದರ್ಬಾರೆ ಮಾತನಾಡಿ, ಶ್ರೀ ಅನುರಾಜ್ ಮುಂಗೇರವರು ಔರಾದ್ನಲ್ಲಿ ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ ವಿವಿಧ ಹುದ್ದೆಗಳಲ್ಲಿ ದಣಿವಿಲ್ಲದೆ ದುಡಿದು ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಅವರದ್ದಾಗಿದೆ ಎಂದು ಬಣ್ಣಿಸಿದರು. ಇನ್ನೋರ್ವ ಸದಸ್ಯರಾದ ದಯಾನಂದ್ ಘೂಳೆ ಮಾತನಾಡಿ, ಇವರೊಬ್ಬ ವಿಶ್ವಾಸಾರ್ಹ ವ್ಯಕ್ತಿ, ಅಲ್ಲದೆ ಔರಾದ್ಗಾಗಿ ಹಗಲಿರುಳು ದುಡಿದಿದ್ದಾರೆ ಎಂದರು. ಮುಖ್ಯಾಧಿಕಾರಿ ಸ್ವಾಮಿದಾಸ್ ರವರು ಅನುರಾಜ್ ಹಾಗೂ ಅವರ ಧರ್ಮಪತ್ನಿಯವರಿಗೆ ಸನ್ಮಾನಿಸಿ ಕೆಲಸ ಕಾರ್ಯಗಳನ್ನು ಶ್ಲಾಘಿಸಿ ಅನುರಾಜ್ ರವರು ಒಬ್ಬ ಶ್ರಮಜೀವಿ ಎಂದು ಉಲ್ಲೇಖಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಶಿವಾಜಿ ಲಕ್ಷ್ಮಣ್ ರಾಥೋಡ್, ರಮೇಶ್ ಪಾಟೀಲ್ ಚಾಂಬೋಳ್ಕರ್, ಆರ್ಐಸಿಎಂಸಿ ಬೀದರ್, ಧನರಾಜ್ ಗುತ್ತಿಗೆದಾರರು ಬೀದರ್, ಪಟ್ಟಣ ಪಂಚಾಯತ್ ಕಿರಿಯ ಅಭಿಯಂತರರಾದ ಪ್ರೀತಿ ಹಕ್ಯಾಳೆ, ಪೌರಕಾರ್ಮಿಕ ಜಿಲ್ಲಾಧ್ಯಕ್ಷರಾದ ಸೈಯದ್ ಖಾನ್, ಸಿಬ್ಬಂದಿಗಳಾದ ಎಂಡಿ ಸಮೀರ್, ರಮೇಶ್ ನವಾಡೆ, ಇಮ್ಯಾನ್ಯುಯಲ್, ಧನರಾಜ್ ಕೂಡ್ಲೆ, ಜಗದೇವಿ, ಸುವರ್ಣ ತಿಪ್ಪಣ್ಣ ಹಾಗೂ ಹಲವು ಮಹಿಳಾ ಪೌರಕಾರ್ಮಿಕರು, ಔರಾದ್ ನಾಗರಿಕರು ಅನುರಾಜ್ ಮುಂಗೇರವರಿಗೆ ಶುಭ ಹಾರೈಸಿ ಪ್ರೀತಿಯಿಂದ ಬೀಳ್ಕೊಡಲಾಯಿತು.
ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡಿದರು. ಇರುವಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡಿದರು. ಯಾವ ಕೆಲಸ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದು. ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದು. ಅದಕ್ಕಾಗಿಯೇ ಇವರು ಔರಾದ್ ಪಟ್ಟಣದ ಜನರ ಮನಸ್ಸು ಗೆದ್ದಿದ್ದು. ಅದಕ್ಕಾಗಿಯೇ ಇವರು ಔರಾದ್ ಪಟ್ಟಣದ ಜನರ ಮನಸ್ಸು ಗೆದ್ದಿದ್ದು. ನಮ್ಮ ಇಲಾಖೆಯ ಮುತ್ತುಗಳಲ್ಲೊಬ್ಬರು ಇವರು. ನಮ್ಮ ಇಲಾಖೆಯ ಮುತ್ತುಗಳಲ್ಲೊಬ್ಬರು ಇವರು. ಅವರಿವರೆನ್ನದೇ ಎಲ್ಲರೊಂದಿಗೆ ಬೆರೆಯುವರು. ಅವರಿವರೆನ್ನದೇ ಎಲ್ಲರೊಂದಿಗೆ ಬೆರೆಯುವರು. ಅಧಿಕಾರಿ ಎನ್ನುವ ಅಹಂ ಇಲ್ಲದವರು. ಅಧಿಕಾರಿ ಎನ್ನುವ ಅಹಂ ಇಲ್ಲದವರು. ಯಾವಾಗಲೂ ಯಾವಾಗಲೂ ನನ್ನವರು ಅನ್ನುವ ನೀವೆಲ್ಲ ನನ್ನ ಕುಟುಂಬದವರು. ನಾವು ಪೂಜಿಸುವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪೂಜಿಸುವೆವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪ್ರಾರ್ಥಿಸುವೆವೆಂದು ನೀವು ಸದಾ ಸುಖ ಸುಖವಾಗಿರಲೆಂದು, ನಾವು ಪ್ರಾರ್ಥಿಸುವೆಂದು ನೀವು ಸದಾ ಸುಖವಾಗಿರಲೆಂದು. ಧನ್ಯವಾದಗಳು. Thank you. Jai Hind, Jai Karnataka.
ಆ, ಧನ್ಯವಾದಗಳು ಸರ್. ದಯಾನಂದ ಗೋಳೆ ಸರ್ ಅವರೆರಡು ಮಾತನಾಡ್ತಾರೆ.
ಅನುರಾಜ್ ಸರ್ ನಿವೃತ್ತಿ ಈ ಕಾರ್ಯಕ್ರಮ ಏನಂತಾರ, ನಮ್ಮ ಸ್ಟಾಫು ಎಲ್ಲರೂ ಬೀದರ್ದಿಂದ ಬಂದವರು, ಸಿಂಗೋರು ಇನ್ನೊಬ್ಬರು ಇನ್ನೊಬ್ಬರು ಅವ್ರ ಕುಟುಂಬಸ್ಥರಾಗಲಿ ಎಲ್ಲರಿಗೆ ಕೋರುತ್ತಾ, ಸರ್ ಒಂದು ಹೆಂಗದ ಅಂತಂದ್ರ, ಅವ್ರು ಈಗ ಒಂದು ಹೋಗ್ಲತ್ತಾರ, ದುಃಖ ಬೀಳ್ಲತ್ತದ ಒಂದು ಟೈಪ್ ನಮಗೆ ಇದು ಅನ್ಸ್ಲತ್ತದ. ಅವ್ರಿಗೆ ಚಲೋ ಈಗ ಇದು ಕೆಲಸ ಆಗ್ಯದ, ಈಗ ನಿವೃತ್ತಿ ಆಗಿದ್ಮ್ಯಾಗ ಅವ್ರದ್ದು ಇದು ಆಗ್ಲತ್ತದ, ಒಂದ್ ಕಡೆ ದುಃಖನೂ ಒಂದು ಇದೂ ಅದ. ಮುಂದಿನ ದಿನಗಳು ಅವ್ರಿಗೆ ಚಲೋ ಬರಲಿ, ಅವ್ರು ಸುಖವಾಗಿ ಬಾಳಿ. ಯಾಕಂದ್ರೆ ಭಾಳ ಕಷ್ಟಪಟ್ಟು, ಭಾಳ ಇಂಟ್ರೆಸ್ಟ್ ತಗೊಂಡು ನಮ್ಮ ಮುನ್ಸಿಪಾಲ್ಟಿಗೆ ಏನದ ಕೆಲಸ ಮಾಡ್ಯಾರ ಅವ್ರು. ಎಂಥವೋ ಇದು ಬಂದ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಯಾರ. ಈಗ ಏನದ ನಿವೃತ್ತಿ ಆಗ್ಲತ್ತಾರ, ಅವ್ರಿಗೆ ನಮ್ಮ ಪಟ್ಟಣ ಪಂಚಾಯತ್ ವತಿಯಿಂದ ಹಾರ್ದಿಕ ನಾವು ಕೋರುತ್ತಾ ಸರ್ ಒಂದು ಎರಡು ಮಾತು.
ಮ್ಯಾಗ ಬಾ, ಮ್ಯಾಗ ಬಾ.
ಧನ್ಯವಾದ ಸರ್.
आपका ये।
Thanks sir. Sir.